Matinee ಅಂತ ಬಂದಾಗ ನೆನಪಲ್ಲಿ ಶೂಟಿಂಗ್ ಸೆಟ್ಟಲ್ಲಿ ಏನಾದರೂ ಒಂದು ಒಳ್ಳೆ ಇನ್ಸಿಡೆಂಟ್ ಆಗಿದ್ರೆ ಅದನ್ನು ನೆನ್ಪು ಮಾಡ್ಕೊಳ್ಳಿ. ಮನಾಲಿ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರೆ ಆ ವಿಡಿಯೋಗಳೆಲ್ಲ ನಾವು ನೋಡಿದ್ವಿ.
ಆ್ಯಕ್ಚುಲಿ ಒಂದು ಇನ್ಸಿಡೆಂಟ್ ಇದೆ,
ಹಾಂ,
ಅದು ಹೇಳಲೇಬೇಕು ನಾನು.
ಹೇಳಿ ಸರ್.
ತುಂಬ ಸೀರಿಯಸ್ ವಿಚಾರ, ನಾನು ಎಲ್ಲೂ ಹೇಳಿರಲ್ಲ. ಅವತ್ತು ನಾವೆಲ್ಲ ಕೂತಿದ್ವಿ, ರೈನ್ ಎಫೆಕ್ಟ್ ಸೀನ್ ಅದು. ಮೇಲ್ಗಡೆ ಶೂಟಿಂಗ್ ನಡೀತಾ ಇತ್ತು. ರೈನ್ ಎಫೆಕ್ಟ್ ಸೀನ್ಗೆ ಎಲ್ಲರೂ ಈ ರೈನ್ ಹಿಡ್ಕೊಂಡು ಮಷೀನ್ ಬಿಡ್ತಾ ಇರ್ತಾರಲ್ಲ ಮಳೆ, ಆ ರೈನ್ ಬಿಡ್ತಾಯಿದ್ರು. ಜನ್ರೇಟ್ರ್ ಒಂದ್ಸಲ ಆಫ್ ಆಯಿತು. ಏನಕ್ಕೆ ಆಫ್ ಆಯಿತು ಅಂತ ಎಲ್ರಿಗೂ ಒಂದ್ಸಲ ಗಾಬರಿ. ನೋಡಿದ್ರೆ ಡೀಸೆಲ್ ಖಾಲಿ ಆಗಿತ್ತು. ಪುನಃ ಹಾಕ್ಬಿಟ್ಟು ಪುನಃ ಸ್ಟಾರ್ಟ್ ಮಾಡಿದ್ರು, ಮತ್ತೆ ರೈನ್ ಬಂತು. ಅದಿರಲಿ ಇರ್ರಿ, ಅಲ್ಲಿಗೆ ಇದೆಲ್ಲ ಶಾಕ್ ತೊಗೊಬಿಡಿ. ಅದಾದಮೇಲೆ ನಾನು ಮತ್ತು ನನ್ನ ಫ್ರೆಂಡ್ಸು ನಾಗಭೂಷಣ್, KR ಪೇಟೆ, ಪೂರ್ಣ ಎಲ್ಲ ಕೂತ್ಕೊಂಡು ಹೊರಗಡೆ ಬಾಲ್ಕನಿ ಥರ ಇತ್ತು, ಅಲ್ಲಿ ಕೂತಿದ್ವಿ. ಮತ್ತೆ ರೈನ್ ಎಫೆಕ್ಟಲ್ಲಿ ಮಳೆಯಲ್ಲಿ ಶೂಟಿಂಗ್ ನಡೀತಾ ಇದೆ ಒಳಗಡೆ, ದೆವ್ವದ ಸೀಕ್ವೆನ್ಸ್ ನಡೀತಾ ಇತ್ತು. ಈ ಕಡೆ ನಾವೆಲ್ಲ ಟೀಗಳನ್ನ ಇಟ್ಕೊಂಡು ಚುರ್ಮುರಿ ಕಲಿಸ್ತಾ ಇವನು ಶಿವರಾಜ್ KR ಪೇಟೆ ಅದನ್ನು ಕೊಟ್ಟ. ನಾವೆಲ್ಲ ತಿಂದ್ವಿ. ತಿಂದು ಎಲ್ಲರೂ ಟೀ ಕುಡಿದ್ವಿ. ಟೀ ಕುಡಿ ಅಂತಂದ್ವಿ, ಟೀ ತಂದು ಕೊಟ್ಟರು. ಟೀ ಕುಡಿದ್ವಿ. ಟೀ ಕುಡಿದು ಒಂದು 2 ನಿಮಿಷ ಕುಂತಿದ್ವಿ ಅಲ್ಲಿ. ಆಮೇಲೆ ಪುನಃ ಎಲ್ಲ ಶೂಟಿಂಗ್ ಹೋದ್ವಿ ಅಷ್ಟೇ.
ಸರ್, ನಾನೇನೋ ಹೇಳ್ತಾರೆ ಏನೋ ಹೇಳ್ತಾರೆ ಅಂತ ಕಾಯ್ತಾ ಇದ್ದೀನಿ.
ಏನಮ್ಮ ಹೇಳಲಿ ಶೂಟಿಂಗ್ ಮತ್ತೆ ಶೂಟಿಂಗಲ್ಲೇ ನಾ ಶೂಟಿಂಗ್ ಏನಾಗುತ್ತೆ ಏನು ಮೆಮೊರಿ.
ಓ ಸರ್, ಒಳ್ಳೆ ಏನಾದ್ರು ಇರುತ್ತಲ್ಲ ಸರ್ ಮೆಮೊರಿಯಲ್ಲಿ ಉಳಿಯುವಂಥದ್ದು ಏನಾದ್ರು ಇದ್ದಾಗ?
ಡೈಲಿ ಶೂಟಿಂಗ್ ನಡೀತಾ ಇತ್ತು. ಮಾಮೂಲಿ ಎಲ್ಲ ಖುಷಿಯಾಗಿದ್ವಿ, ಎಲ್ಲರ ಜೊತೆಗಿದ್ದಿದ್ದೆ ಮೆಮೊರಿ. ಎಲ್ಲ ಊಟ ಮಾಡ್ತಿದ್ವಿ, ತಿಂಡಿ ಮಾಡ್ತಿದ್ವಿ, ಶೂಟಿಂಗ್ ಮಾಡ್ತಿದ್ವಿ, ಅಷ್ಟೇ ಕಣಮ್ಮ.
Yes sir, finally okay, April 5ಕ್ಕೆ ಬರ್ತಾ ಇದ್ದೀರಾ. ನಿಮ್ಮನ್ನ ಪ್ರೀತಿಸುವ ಆ್ಯಂಡ್ ಸಿನಿಮಾ ರಸಿಕರಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ನಿಮ್ಮ ಕಡೆಯಿಂದ ಹೇಳೋದಾದ್ರೆ.
ನೀವೇ ಹೇಳಿದ್ರಲ್ರಿ ಎಲ್ಲ
ನೀವು ಹೇಳಿ ಸರ್, ನಮ್ಮ ಮಾತು ಎಲ್ಲಿ ಕೇಳ್ತಾರೆ ಜನ, ನಿಮ್ಮ ಮಾತು ಕೇಳ್ತಾರೆ ಅಲ್ವಾ ಸರ್?
ಎಲ್ಲ ಹೇಳ್ಬಿಟ್ಟು ಕಡೆಗೆ, ಎಲ್ಲ ಹೇಳ್ಬಿಟ್ಟು ಕಡೆಗೆ ನೀವು ಹೇಳಿ ಸರ್ ಅನ್ನೋದು. ನೀವು ಒಳ್ಳೆ ಲಿಪ್ಸ್ಟಿಕ್ ಹಾಕಿದ್ದೀರಾ, ನೋಡೋಕೆ ಚೆನ್ನಾಗಿದ್ದೀರಾ, ಚೆನ್ನಾಗಿ ಮಾತಾಡ್ತೀರಾ, ಸಂತೋಷವಾಗಿ ಕಾಣ್ತಾ ಇದ್ದೀರಾ ಲೈಫಲ್ಲಿ.
ಹಾಂ
ಬಹುಶಃ ಒಳ್ಳೆ ಕನ್ವರ್ಸೇಷನ್ ಆಗಿದೆ ನಿಮಗೂ ಬಾಯ್ ಫ್ರೆಂಡ್ಗೂ, ನಿಮ್ಮ ಬಾಯ್ ಫ್ರೆಂಡ್ಗೂ ಬರೋಕ್ಕಿಂತ ಮುಂಚೆ.
ಹಾಂ, ಬಾಯ್ ಫ್ರೆಂಡ್.
ಹಾಗಾಗಿ ಭಾಳ ಖುಷಿಯಾಗಿದ್ದೀರಾ. ನಾನೇನು ಹೇಳೋಕ್ಕಾಗುತ್ತೆ ಇದ್ರ ಮೇಲೆ?
ಏನು ಫನ್, ನಿಮ್ಮ ಜೊತೆ ಇದ್ರೆ ನಗ್ನಗ್ತಾ 100 ವರ್ಷ ಬದುಕ್ಬೋದು ಅನ್ಸುತ್ತೆ.
ಈಗೇನು ಯಾಕೋ ಬರೋ ಥರ ಕಾಣ್ತಾ ಮತ್ತು ನಿಮ್ಮ ಜೊತೆಗಿದ್ರೆ ಅಂತ ಇದ್ದೀರ.
ಹಂಗಲ್ಲ ಸರ್, ನಿಮ್ಮ ಮಾತುಗಳನ್ನ ಕೇಳ್ಕೊಂಡು
ಹಂಗೆ ಕರೆಕ್ಟಾಗಿ ಕ್ಲಿಯರ್ ಮಾಡಿ ನೀವು. ಸುಮ್ಮನೆ ನೀವು ಜನ ಮೇಲೆ ಮಿಸ್ಟೇಕ್ ಮಾಡ್ಕೊಂಡ್ಬಿಡ್ತಾರೆ.
ಅದೇನೆ ಸರ್.
matinee ಚಿತ್ರಮಂದಿರಕ್ಕೆ ಬಂದು ನೋಡಿ. ಏನಂದರೆ ಈ IPL ಟೈಮಲ್ಲಿ, ಈ ಎಲೆಕ್ಷನ್ ಟೈಮಲ್ಲಿ ನನಗೆಲ್ಲರೂ ಹೇಳ್ತಾಯಿದ್ರು, ಯಾಕೆ ರಿಲೀಸ್ ಮಾಡ್ತಿದ್ದೀರಾ, ತುಂಬ ರಿಸ್ಕ್ ತಗೋತಿದ್ದಾರೆ ಈ ಟೈಮಲ್ಲಿ ಅಂತ.
ಹೌದು.
ಆದರೂ ರಿಸ್ಕ್ ತೊಗೊಂಡು ಏನಂದರೆ ಮುಂದಕ್ಕೆ ಆಗ್ತಾಯಿದ್ರೆ ಪ್ರೊಡ್ಯೂಸರ್ಗೆ ಸಮಸ್ಯೆ ಆಗುತ್ತೆ, ಅವ್ರು ಅಷ್ಟು ಬಂಡವಾಳ ಹಾಕಿರ್ತಾರೆ ಅಂತ ನಂಬಿ ನಾವು ನಮಗೆ ಜನದ ಮೇಲೆ ನಂಬಿಕೆ ಇದೆ ಅಂತ ಧೈರ್ಯವಾಗಿ ನಂಬಿ ಸಿನಿಮಾನ ಥಿಯೇಟ್ರಿಗೆ ಬರ್ತಾಯಿದ್ದೀವಿ. ಬನ್ನಿ, ಸಿನಿಮಾ ನೋಡಿ, ಎಂಜಾಯ್ ಮಾಡಿ. 2 ಗಂಟೆ 10 ನಿಮಿಷ ಆ ಫನ್ನು, ಆ ಥ್ರಿಲ್ಲು, ಆ ದೆವ್ವಗಳ ಆಟ ಅಂತಲೇ ಹೇಳ್ಬೋದು. ಆಟ ನೋಡೋದಕ್ಕೆ ಇದೊಂದು matinee ಆಟ. ಈ ಸಮಯ ಬನ್ನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.